ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಾಜಿ ಸಂಸದ ರಮೇಶ್ ಕತ್ತಿ ಅವರು, ಸಿದ್ದರಾಮಯ್ಯ ಸ್ವಚ್ಛ ದಕ್ಷ ಆಡಳಿತಗಾರ. ಸಿದ್ದರಾಮಯ್ಯ ಈಗ ಅವರ ಮೇಲೆ ಮೂಡಾ ಹಗರಣದ ಗೂಬೆ ಬಂದಿದೆ. ಇಂದಿನ ರಾಜಕಾರಣ ಬಹಳ ಬದಲಾವಣೆ ಆಗಿದೆ. ಆದರೆ ಅಂದಿನ ರಾಜಕಾರಣದ ವ್ಯಾಖ್ಯಾನ ಇಂದಿನ ರಾಜಕಾರಣದ ವ್ಯಾಖ್ಯಾನ ಬೇರೆನೇ ಇದೆ. ಯಡಿಯೂರಪ್ಪ, ಕುಮಾರಸ್ವಾಮಿ ಅವರ ಮೇಲೆಯೂ ಕಳಂಕ ಬಂದಿದೆ. ಇಂದಿನ ರಾಜಕಾರಣದಲ್ಲಿ ಯಾರು ತಾವು ಬೆಳೆಯಲು ಪ್ರಯತ್ನ ಮಾಡುತ್ತಿಲ್ಲ ಎಂದರು.
ಈ ಸಿದ್ದರಾಮಯ್ಯನ ಮ್ಯಾಗ ಭಾಳ, ಯಾಕಂದ್ರೆ ಆ್ಯಸ್ ಪರ್ಸ್ನಲಿ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವರಂಥ ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರ ನಾವು ಮೊದಲಿಂದ ನೋಡ್ಕೋತಿದ್ವಿ. ಯಾಕಂದ್ರೆ ನಾವು ಜನತಾ ಪರಿವಾರ, ಅವರು ಜನತಾ ಪರಿವಾರ. ಒಬ್ಬ ಸ್ವಚ್ಛ ದಕ್ಷ ಆಡಳಿತಗಾರ ನೋಡ್ಕೊತ ಬಂದೀವಿ. ಬಟ್ ಎಲ್ಲೋ ಏನೋ ಒಂದು ಆಗಿ ಇವತ್ತು ಅವ್ರ ಮ್ಯಾಗೂ ಒಂದೇನೋ ಅವ್ರ ಮ್ಯಾಗೂ ಒಂದು ಏನೋ ಗೂಬೆ ಬಂದದ. ಅದು ಖರೆ ಸತ್ಯ ಅನ್ನೋದ್ರ ಬಗ್ಗೆ ಇನ್ನೂ ನಿರ್ಣಯ ಆಗ್ಬೇಕು. ಅಷ್ಟೆಲ್ಲ ಮಾಡುವಷ್ಟರೊಳಗೆ ಜೆ ಡಿ ಎಸ್ದಾಗೂ ನಾವಿದ್ದವರು. ಆಡ ಮುಟ್ಟದ ಗಿಡವಿಲ್ಲ, ಕತ್ತಿ ಸಹೋದರರು ಹೋಗದ ಪಕ್ಷವಿಲ್ಲ. ಹಂಗೆ ನಾವು ಎಲ್ಲ ಕಡೆ ಹೋಗಿ ಬಂದೆವು. ಆದರೆ ಏನಾಗೈತೆ ಈಗ ನೀವು ಕೇಳಿದಂಗೆ ಈಗಿನ ರಾಜಕಾರಣ ಹಿಂದಿನ ರಾಜಕಾರಣಕ್ಕೆ ನಾವು ತುಲನಾತ್ಮಕವಾಗಿ ವಿಚಾರ ಮಾಡಿ ನೋಡಿದಾಗ ನನ್ನ ಸಮಕಾಲೀನವರು ಎಲ್ಲ ನಮ್ಮ ಜೊತೆ ಅದಾರೆ. ಅದನ್ನು ಸ್ವಲ್ಪ ನಾವು ಹೊಂದಾಣಿಕೆ ಮಾಡಿ ನೋಡಿದಾಗ ಆವತ್ತು ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಇತ್ತು, ಇವತ್ತಿನ ರಾಜಕಾರಣದ ಒಂದು ವ್ಯಾಖ್ಯಾನನ ಬೇರೆ ಅದ. ಅದಕ್ಕೆ ನಾವು ಉದಾಹರಣೆ ಹೇಳ್ತಾ ಇದ್ದೀನಿ, ಇವತ್ತು ದಕ್ಷ ಜನತಾ ಪರಿವಾರದ ಒಬ್ಬ ದಕ್ಷ ಇವತ್ತು ಕಾಂಗ್ರೆಸ್ ಇರ್ಬೋದು ಅವರು, ಬಟ್ ಅವರು ವೈಯಕ್ತಿಕವಾಗಿ ದಕ್ಷ ಫೈನಾನ್ಸ್ ಹಣಕಾಸು ಸಚಿವಾಲಯಗಳನ್ನು ಸಾಕಷ್ಟು ಬಾರಿ ನಿಭಾಯಿಸಿದವರು. ಇವತ್ತು ಅವ್ರ ಮ್ಯಾಗನೂ ಒಂದು ಏನೋ ಗೂಬೆ ಕೂತು. ಮಾಜಿ ಮುಖ್ಯಮಂತ್ರಿ ಜೆ ಡಿ ಎಸ್ ಕುಮಾರಸ್ವಾಮಿ ಅವರು, ಅವರು ದಕ್ಷ ಎಲ್ಲನೂ ಹೋದ್ರು, ಬಟ್ ಅವ್ರ ಮ್ಯಾಗೂ ಎಲ್ಲಿಂದೋ ಬಂದು ಗೂಬೆ ಕುಂತದ್ದು. ಈಗ ನಮ್ಮ ಪಕ್ಷದ ಹಿರಿಯ ಹೋರಾಟಗಾರ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಯಡಿಯೂರಪ್ಪನವರು ಸ್ವಚ್ಛ ದಕ್ಷ ಸೈಕಲ್ ಮ್ಯಾಗ ತಿರುಗಾಡಿ ಪಕ್ಷ ಸಂಘಟಿಸಿ ಗ್ರಾಮ ಪಂಚಾಯತಿಂದ ಮುಖ್ಯಮಂತ್ರಿವರೆಗೆ ಒಂದು ಯಾತ್ರೆಯನ್ನು ಪೂರ್ಣ ಮಾಡಿದ್ರು. ಕರೆಗೆ ಅವ್ರಿಗೂ ಇವತ್ತು ಕಳಂಕವನ್ನು ಅಂಟಿಸುವಂಥ ಒಂದು ಪ್ರಯತ್ನವನ್ನು ಮಾಡಿ.